ಚಿನ್ನಿ ಚಿನ್ನಿ ಅದು ಈ ಕಡೆ ಈ ಕಡೆ ಭಾವರಾಸ್ ನೋಡ್ಲತ್ತದ.
ಚಿನ್ನಿ ನೋಡಿಲಿ.
ಹ್ಞೂ, ನಿನಗೆ ಖರ್ಚಿಗೆ.
ಏನ್ ತಗೊಂಡ್ ನಾ ಇದ್ರಲ್ಲಿ ಏನ್ ಬೇಕದ?
ಹ್ಞೂ
ಎಲ್ಲಾರ್ಗೆ ಐದೈದು ಬೇಕಾ? ಐದೈದು ನೂರ್ ಎಲ್ಲರಿಗೆ.
ಹ್ಞೂ, ಎಲ್ಲರಿಗೂ ಅದೇ ನೋಡ್ತೀವ್ರಿ.
ಚಿನ್ನಿ ನಿನ್ಗ.
ಈಗ ಇಲ್ಲ ನೋಡಿ, ಈಗ ಯಾರಿಗೇನು ಕೇಳಲಾಗಿರಿ ಏನು? ಇಲ್ಲಿ ಬರ್ರಿ, ಇಲ್ಲಿ ಹೊರಗೆ ಸರಿ.
ಹಾ, ಹೇಳಿ ಹೇಳಿ. ಇಲ್ಲಿ ಬಾ ಇಲ್ಲಿ.
ಈಗ ಈಗ ಹಿಂಗ್ ಮಗ ದುಡ್ಡು ತಂದು ಕೊಡ್ತಾನ ನಿನ್ ಕೈಯಾಗ, ಈಗ ಹೆಂಗ ಅನಸ್ತದ ನಿನಗ?
ಕೂತು ನನ್ನ ಹಾಟ್ಯಾ ಖಾಯಂ ಬರ್ತದ ಅನ್ನೋದು ಪಗಾರ.
ಇಲ್ಲ ಖರೆ ಪ್ರಮ ಹಾಯ್ ಗೆಳೆಯರಿ, ಇವತ್ತೊಂದು ಖುಷಿಯಾಗಿ ಒಂದ್ ಮಾತು ಹೇಳೋದ್ರಿ. ಅದು ಏನಪ್ಪಾ ಅಂದ್ರಿ, ಭಾಳ ದಿನದ ಭಾಳ ದಿವ್ಸ ಐತ್ರಿ ನಾ ವಿಡಿಯೋ ಮಾಡ್ಲಿಕತ್ತು. ಎಲ್ಲಾರು ಕೇಳ್ತಿದ್ರಿ, ವಿಡಿಯೋ ಮಾಡಿದ್ರ ದುಡ್ಡು ಬರ್ತದೇನು, ಇದ್ ದುಡ್ಡು ಬರ್ತದೇನು, ಎಟ್ ಬರ್ತಾವ ರೊಕ್ಕ ಬರ್ತಾವ ಕೇಳ್ತಿದ್ರು. ಭಾಳ ಮಂದಿ ಕೇಳ್ತಿದ್ರು. ನಿನ್ನೆ ನಮ್ಮ ಮಾಮ ಬಂದ, ಅವನು ಕೇಳ್ದ, ಆ ವಿಡಿಯೋ ಮಾಡ್ತೀನಿ, ಹಿಂಗ್ ಫಾಲ್ತು ವಿಡಿಯೋ ಮಾಡ್ತೀನಿ, ನಿನಗೆ ನಮ್ ಏನ್ ಫೈದಾಗಿನ ಅದೇನ್ ದುಡ್ಡು ಬರ್ತದೇನು ಅಂತ ಕೇಳ್ದ. ಅವನಿಗಂದ ನಾ ಏನ ನಾನು ಯೂಟ್ಯೂಬ್ ಸಬ್ಸ್ಕ್ರೈಬರ್ ಏನು ಭಾಳ ಇಲ್ಲ, ಅದಕ್ಕಾಗಿ ನನಗೇನು ದುಡ್ಡು ಬರಪ್ಲೇ ಇಲ್ಲ, ಇನ್ನ ಈಗ ಏನು ಬರ್ಲಾ ಬ ಬರ್ಲತ್ ಹೇಳ್ದ ಅವನಿಗೆ. ನಾವೊಂದು ಹಾಗೆ ಸುಳ್ಳು ಹೇಳ್ತೇನೆ ಅಂತ. ಖರೆ ಯೂಟ್ಯೂಬ್ ಯೂಟ್ಯೂಬ್ದಿಂದ ನನಗೆ ಇನ್ಕಮ್ ಒಂದ್ ರೂಪಾಯಿ ಇನ್ಕಮ್ ಇಲ್ರಿ. ಖರೆ ನಿನ್ನೆ ಏನಪ್ಪ ಆಯ್ತಂದ್ರ, ಮೊನ್ನೆ ಎರಡು ಪ್ರಮೋಷನ್ ಮಾಡಿದ್ರಿ ಇನ್ಸ್ಟಾಗ್ರಾಮ್ದು. ಇನ್ಸ್ಟಾಗ್ರಾಮ್ದು ಎರಡು ಪ್ರಮೋಷನ್ ಹಾಕಿ ಬರೀ ಸ್ಟೋರಿ ಹಾಕಿದ್ರಿ, ಈ ಪ್ರಮೋಷನ್ ಮಾಡಿದ್ರಿ. ಆ ಪ್ರಮೋಷನ್ದಿಂದ ನನಗೆ ಒಂದು ಥೋಡೆ ಇನ್ಕಮ್ ಬಂದದ್ರಿ. ಅದು ಭಾಳ ಒಂದು ದುಡ್ಡು, ನಾಲ್ಕೈದು ದುಡ್ಡು ಬಂದವ್ರಿ ಅವು. ಆ ಅದೇ ಅದೇ ಅವೇ ದುಡ್ಡು ಈ ವ್ಲಾಗ್ನ ನಿಮ್ಗೆ ತೋರಿಸ್ತೀನಿ ರೀ. ಅಂದ್ರೆ ವಿಡಿಯೋದಾಗ ಹೇಳ್ತೀನಿ ರೀ ಅಪ್ಪ, ಇಟ್ಟಿಟ್ಟು ಬಂದವು ಏನೇನಿಲ್ಲ ಜರ. ಅವು ಏನಪ್ಪ ಅಂದ್ರೆ ಅದ್ರದಿಂದ ಏನು ಮಾಡ್ತೀನಿ ಏನಿಲ್ಲ, ಈಗ ಮುಂದೆ ಅವು ಎಟ್ಟು ಬಂದವಲ್ಲ ಅಮೌಂಟ್ ಎಟ್ಟು, ಅದರಿಂದ ಏನು ಮಾಡ್ತೀನಿ ಅದೆಲ್ಲ ಈ ವಿಡಿಯೋದಾಗ ಅದ ರೀ. ಅದಕ್ಕೆ ಜರ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ ಸಪೋರ್ಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ ಥೋಡೆನೇ ಸಬ್ಸ್ಕ್ರೈಬರ್ ಕಮ್ಮಿ ಬಿದ್ದವ್ರಿ, ಒಂದು ಒಂದು ಶೇನ್ ಸಬ್ಸ್ಕ್ರೈಬ್ ಕಮ್ಮಿ ಬಿದ್ದವ್ರಿ. ಆ ವಿಟ್ ನೀವು ಜರ ಪೂರಾ ಮಾಡಿದ್ರಲ್ರಿ, ಭಾಳ ಭಾಳ ಪುಣ್ಯ ಆಗ್ತದ ನಿಮಗೆ ರೀ. ನಿಮ್ಮ ನೀವು ಜರ ಸಪೋರ್ಟ್ ಮಾಡ್ದೇವಲ್ರಿ, ನಮ್ಮಂಥ ಬಡವ್ರ ಜೀವನ ಮುಂದೆ ಬರ್ತದ್ರಿ. ಯಾಕಪ್ಪ ಅಂದ್ರೆ ನೀವು ಜರ ಸಪೋರ್ಟ್ ಮಾಡಿದೆ ಅಂದ್ರೆ ನಾವು ಜರ ಮುಂದೆ ಬೆಳಿಬೋದು ರೀ. ಅದಕ್ಕಾಗಿ ನೀವು ಜರ ಸಪೋರ್ಟ್ ಮಾಡ್ರಿ. ಏನಿಲ್ಲಪ್ಪ ಅಂದ್ರೆ ಈಗ A T M A T ಎಮ್ಗೆ ಹೋಗ್ತೀವಿ ರೀ. ಎ ಟಿ ಎಮ್ಗೆ ಹೋಗಿಸಿನ ಅಲ್ಲಿ ರೊಕ್ಕ ವಿಡ್ರಾ ಮಾಡ್ತೀವಿ ರೀ. ಆ ವಿಡ್ರಾ ಮಾಡಿದೊಂದು ವಿಡಿಯೋ ಮಾಡ್ತೀನಿ ರೀ. ಎಟ್ಟು ಎಟ್ಟು ಬಂದದ ಏನಿಲ್ಲ ತೋರಿಸ್ತೀನಿ. ಅವ್ರು ರೊಕ್ಕ ಒಯ್ದು ನಮ್ಮ ಅಕ್ಕನ ಕೈಯಾಗ ಒಯ್ದು ಕೊಡ್ತಾರೆ ರೀ. ನೋಡಾಕಿ ಏನಂತ ಇಟ್ಟಿಟ್ಟು ಖರೆ ಹಿಡಿತಾ ಏನಿಲ್ಲ, ಅದ್ರ ರಿಯಾಕ್ಷನ್ ನೋಡಂಬ್ರಿ. ಈಗ ಗಾಡಿ ಚಾವಿ ಚಾಲು ಮಾಡೀವ್ರಿ. ಈಗ ಗಾಡಿ ಚಾವಿ ಚಾಲು ಮಾಡಿ ಕಿಸಿನ ಗಾಡಿ ಸ್ಟಾರ್ಟರ್ ಹೊಡೆದು ಈಗ ಹೊಂಟಿವಿ ನೋಡ್ರಿ. ಇದಕ್ಕೆ ರೀ ನೋಡ್ರಿ ಗೆಳೆಯರು, ಕರಾಡ್ ಬ್ಯಾಂಕಿಗೆ ಬಂದೇನ್ರಿ. ಇಲ್ಲಿ ಕರಾಡ್ ಅರ್ಬನ್ ಬ್ಯಾಂಕಿಗೆ ಬಂದೇನ್ರಿ. ಒಂದು ಹೊರಗೆ ಮಂದಿ, ಅದಕ್ಕೆ ನಿಂದಿರ್ತೀನಿ ಹೊರಗೆ ಜರ. ನೋಡ್ರಿ, ಫೈನಲಿ ನಿಮ್ ಮುಂದೆ ಎ ಟಿ ಎಂ ಹಾಕ್ತೀನಿ ರೀ. Karad urban bank statement withdraw cash. ಈ ಅಮೌಂಟ್ ಎಷ್ಟು ಬಂದದ ನೋಡ್ರಿ.
ನಾಯ್ಕು. ನೋಡ್ರಿ ಟ್ರಕ್ ಬಂದವ್ರಿ, ಎ ಟಿ ಎಮ್ದಾಗ ಇದೀನಿ ನಾ. ನೋಡ್ರಿ ಗೆಳೆಯರಿ, ನೇ ಮನಿಗೆ ಹಿನ್ಯಾಗ ಮನಿಗೆ ಬಂದಿದ್ರಿ. ಅವರು ಮನಿಗೆ ಬರೋಣಲ್ಲ, ಅವತ್ತು ಎಲ್ಲ ಕಸಕ್ಕೆ ಹೋಗ್ಯಾರತ್ರಿ, ಕಸ ತೆಗಿಲಿಕ್ಕೆ ಹೋಗ್ಯಾರ್ರಿ. ಈಗ ಅಲ್ಲಿ ಅಲ್ಲಿ ದೂರ ಹೋಗ್ಯಾರತ್ರಿ. ಇಲ್ಲೇ ಸನಿ ಇತ್ತಂದ್ರ ಅವ್ರಿಗೆ ಒಯ್ದು ಹಿಂಗೆ ರೊಕ್ಕ ಒಯ್ದು ಕೊಡ್ತಿದ್ರಿ, ನೋಡ್ತಿದ್ರಿ ರಿಯಾಕ್ಷನ್ ಅಪ್ಪ ಹ್ಯಾಂಗ ಅದ ಹ್ಯಾಂಗಿಲ್ಲ ಅಂತ ಎಲ್ಲ ನೋಡ್ತಿದ್ರಿ. ಖರೆ ಏನಿಲ್ಲ, ಸಂಜಿಗೆ ಬರ್ತಾರತ್ರಿ. ಸಂಜಿಗೆ ಬರಾನಿದ್ರ ಅವ್ರ ಸಂಗಟ ವಿಡಿಯೋ ಮಾಡ್ತೀನಿ. ಒಟ್ಟು ರೊಕ್ಕ ಒಯ್ದು ನಾ ಇದು ಅಕ್ಕನ ಕೈ ಪ್ರಿತಕ್ಕನ ಕೈಯಾಗ ಒಯ್ದು ಕೊಡ್ತಾರೆ. ಒಯ್ದು ಕೊಟ್ಟು ನೋಡ್ತೇನೆ ರಿಯಾಕ್ಷನ್. ಮನೆ ಪೂರ ಮಂದಿದ ಏನು ಫ್ಯಾಮಿಲಿ ಫ್ಯಾಮಿಲಿದ ಏನು ರಿಯಾಕ್ಷನ್ ಅದ ಏನಿಲ್ಲ ಅದೆಲ್ಲ ವಿಡಿಯೋ ಮಾಡ್ತೀನಿ ರೀ. ಇದು ಇದ್ರದ್ದು ರೊಕ್ಕ ಏನಪ್ಪ ಅಂದ್ರೆ ಈಗ ರೀ ಯೂಟ್ಯೂಬಿಂದ ನಾನು ಒಂದು ರೂಪಾಯಿ ಇನ್ನೂ ಬಂದಿಲ್ಲ ರೀ. ಇದು ಏನಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ದಾಗ ನಾನು ಈಗ ಆರುನೂರ ಇಪ್ಪತ್ತೆಂಟು ವಿಡಿಯೋ ಆಗ್ಯಾವ ರೀ. ಒಂದು ವರ್ಷ ತನಕ ನಾ ಅದ್ರೊಳಗೆ ರೀಲ್ಸ್ ಹಾಕೀನಿ, ಅದ್ರೊಳಗೆ ಒಂದು ವರ್ಷ ತನಕ ರೀಲ್ಸ್ ಹಾಕೀನಿ. ಮತ್ತು ಅದ್ರೊಳಗೆ ಆರುನೂರ ಇಪ್ಪತ್ತೆಂಟು ವಿಡಿಯೋ ಆಗ್ಯಾವ ರೀ. ಅನೇ ಭಾಳಷ್ಟು ಮಂದಿ ಬೈದಾರ ಸದ್ಯಕ್ಕೆ ರೀ, ಯಾಕೆ ಇಂಥ ಹೆಂಗೆ ಹುಚ್ಚುತನ ವಿಡಿಯೋ ಯಾಕೆ ಮಾಡ್ತೈತೆ ಬೈದಾರ ರೀ. ಅವೆಲ್ಲ ಬೇಗ ಬಯಸ್ಕೊಂಡ್ ಬಳಿಕ ಇಟ್ಟು ರೊಕ್ಕ ಬಂದವ್ರಿ. ಏನಪ್ಪ ಅಂದ್ರೆ ಇಟ್ಟು ಇಟ್ಟು ಯಾವ ಇಟ್ಟು ಅಮೌಂಟ್ ಬಂದದ ರೀ. ಅಟ್ಟೆಲ್ಲ ಬೈಸ್ಕೊಂಡ್ ಬಳಕ ರೀ. ಇವು ಬರೀ ಇದು ರೀ ರೀಲ್ಸ್ ರೀ, ಅಂದ್ರೆ ಇದ್ರದ್ದು ರೀ ಪ್ರಮೋಷನ್ ಮಾಡೀನಿ ರೀ. ಆ ಪ್ರಮೋಷನ್ದಿಟ್ಟು ದುಡ್ಡು ಬಂದದ ರೀ. ಇದು ಒಯ್ದು ದುಡ್ಡು ಒಯ್ದು ಪಿರ್ತಕನ ಕೈಯಾಗ ಕೊಡ್ತಾರೆ ನೋಡಮ್ರಿ. ಅದೊಂದು ವಿಡಿಯೋ ಫ್ಯಾಮಿಲಿ ಇರ್ತದೆ ರೀ. ಫ್ಯಾಮಿಲಿ ಒಳಗೆ ಏನೇನು ನಡೀತದಲ್ರಿ ಅವೆಲ್ಲ ಈ ವಿಡಿಯೋದಾಗ ಬರ್ತದ ರೀ. ಸರಿ, ಇದ್ರ ಮುಂದಿನ ವಿಡಿಯೋ ಏನಪ್ಪಾ ಅಂದ್ರೆ ಈಗ ಸಂಜಿಕ ಅವತ್ತು ಬರ್ತಾರ್ರಿ. ಅವ್ವ ಅಪ್ಪ ಪಿರ್ತಕ ಎಲ್ಲಾರ ಮನೆಗೆ ಮಂದಿ ಎಲ್ಲ ಕೂಡಿರ್ತಾರ್ರಿ. ಆಗ ಏನ್ ಮಾಡ್ತೀನಪ್ಪ, ಈಗ ಒಟ್ಟು ರೊಕ್ಕ ಒಯ್ದು ಪಿರ್ತಕನ ಕೈಯಾಗ ಕೊಡ್ತಾರ್ರಿ. ಕೊಟ್ಟ ಕಿಸನ್ ಏನು ನೋಡ್ತೀನಿ ರೀ, ಏನೇನು ಏನೇನು ರಿಯಾಕ್ಷನ್ ಅಂತಾರ, ಏನಂತಾರಪ್ಪ ಚಲೋ ಮಾಡ್ದಪ್ಪ ಅಂತಾರ, ಏನು ಬೈತಾರ, ಇನ್ನ ಮೆಟ್ಲಿ ಹೊಡಿತಾರ ಏನೋ, ಇನ್ನ ಬೈತಾರ, ಹಿಂಗೆ ಹುಚ್ಚುತನ ಮಾಡ್ತಿದ್ದೆ ಬೈತಾರ ಏನ್ ನೋಡಮ್ರಿ. ಇದ್ರ ವಿಡಿಯೋ ಈಗ ಮುಂದೆ ಸಂಜೆ ವಿಡಿಯೋ ಇದ್ರಾಗ ಹಾಕ್ತೀನಿ ರೀ, ಕಟ್ ಮಾಡಿ ಇದ್ರಾಗ ಹಾಕ್ತೀನಿ ರೀ. ಇದನ್ನ ಈ ವಿಡಿಯೋ ಇಷ್ಟ ಆಯ್ತಂದ್ರ ಸಬ್ಸ್ ಹಾಗೆ ಹೇಳ್ರಿ. ಇನ್ನೇ ದಗದಿಂದ ಬಂದೀವ್ರಿ, ಬಂದ್ ಅವು ನೀರ್ ತರ್ಲಕ್ ಹೋಗ್ಯಾವ್ರಿ.
ಹೋಗಯ್ಯಪ್ಪ.
ಅದ್ ಅರ್ಧ ವಿಡಿಯೋ ಉಳ್ದಿತ್ತಲ್ರಿ, ಅರ್ಧ ವಿಡಿಯೋ ಇದ್ರಾಗ ಮಾಡಮ್ರಿ. ಮಧ್ಯಾಹ್ನದಾಗ ಹೇಳಿದಲ್ರಿ ನಿಮ್ಗ. ನೋಡ್ರಿ ಗೆಳೆಯರಿ, ಹಿಡಿಯೋ ನೀರಿನ ಬಾಟ್ಲಿ ಹಿಡಿಯೋ, ಯಾ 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 ನೀರಿನ ಬಾಟ್ಲಿ ಹಿಡಿಯೋ,
ಇಡು ಒಂದು ಒಯ್ದು.
ಹಿಡಿ ಹಿಡಿ. ಏನಪ್ಪಾ ಅಂದ್ರ ಮ ನೋಡ್ರಿ ಗೆಳೆಯರಿ, ಮಧ್ಯಾಹ್ನದಾಗ ಉಳ್ದು ವಿಡಿಯೋ ಚಾಲು ಮಾಡಮ್ ಬರ್ರಿ.
ಈಗ ಹಿಡಿ ಕೊಡಗಪ್ಪ.
ಇನ್ನ ಈ ಟೈಮ್ ಒಟ್ಟು ಬಂದೀವಿ ನಾವು, ನಾನು ನಾನು ನಮ್ಮವ್ವ ಅಪ್ಪ. ನೋಡಪ್ಪ ನೋಡ್ರಿ ಗೆಳೆಯರಿ, ಈಗ ರೀ ಇನ್ನೇ ಬಂದೀವ್ರಿ. ಅದಕ್ಕಲ್ಲೇ ಏನಾಗಿದೆ ಏನದಲ್ರಿ, ಒಯ್ದು ಅವನ ಕೈ ಕೊಡ್ತಾರ್ರಿ. ಅವ್ ಏನಂತಾಳ ನೋಡಮ್ ಬರ್ರಿ. ಯಾ ಹಿಡಿ ಇನ್ಸ್ಟಾಗ್ರಾಮ್ದು ಇಟ್ಟು ರೊಕ್ಕ ಬಂದವ ನೋಡು, ರೀಲ್ಸ್ ಹಿಡಿ
ಏನ ಮಾಡ್ಲಿಪ್ಪ ನಾವು?
ಹಿಡಿ, ಕೈ ಕೈಯಾಗ ಹಿಡೀರಿ, ಈಗ ಕೈಯಾಗ ಹಿಡಿ ಹಿಡಿ.
ಏ ಒಲ್ಲಪ್ಪ. ಸರಿ.
ಹಾ ಹಿಡಿಯ ಹಿಡಿಯರ್ ಕೈಗ.
ಅವಲ್ಲ ಎಲ್ಲಿ ಬಂದು
ಇನ್ಸ್ಟಾಗ್ರಾಮ್ ಬಂದ ಗೆಳೆಯರ್ ನೋಡ್ರಿ, ಇನ್ಸ್ಟಾಗ್ರಾಮ್ದಿಂದ ಪ್ರಮೋಷನ್ ಮಾಡಿ ನಮ್ಮ ಅವನ ಕೈಯಾರ ಕೊಟ್ಟಿನ್ರಿ. ಫಸ್ಟ್ ಫಸ್ಟ್ ಇನ್ಕಮ್ ಅದ ನಮ್ಮ ನಂದು. ಈಗ ಹೆಂಗ ಅನಸ್ತದ?
ಹಿಡಿ ಹಿಡ ಎಲ್ಲಿ ರೊಕ್ಕ ತಂದು ಕೈಯಾಗ ಕೊಟ್ಟು ಹ್ಯಾಂಗ ಮಾಡ್ತದ ಮಾಲ.
ಹೆಂಗ ಅನಸ್ತದ? ಇರ್ಲಕ್ಕ. ಹಾ, ಈಗ ಹೆಂಗ ಅನಸ್ತದ? ಏ ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ. ಏ ನೋಡ, ಇವ್ರಿಗೆ ಏನು ಬರ್ತಕ
ಎಲ್ಲಿ ರೊಕ್ಕ ತಂದು ಕೈಯಾಗ ಕೊಟ್ರು?
ನಾ ಅವ್ನ ಕೈ ತಂದು ಕೊಟ್ರ ಅವನೇಕ ನೋಡಿ ಹಿಂಗೆ ಮಾಡ್ಲತ್ತ.
ಏನ್ ಇವೆಲ್ಲ ಖರ್ಚಿಗೆ ನನ್ಗ ಏನೋ
ನಾ ಪ್ರಶ್ನೆ ಕೇಳತ್ತೀನಿ ಉತ್ತ. ಹ್ಞೂ, ನಿನಗೆ ಖರ್ಚಿಗೆ.
ಏನ್ ತಗೊಂಡ್ ನಾ ಇದ್ರಲೆ ಏನ್ ಬೇಕದ?
ಹ್ಞೂ,
ಎಲ್ಲರಿಗೆ ಐದೈದು ಬೇಕಾ?
ಆ ಹ್ಞೂ, ಎಲ್ಲರಿಗೂ ಐದೈದು ನೂರ್ ತಗೋರಿ.
ಐದೈದು ನೂರು ಎಲ್ಲರಿಗೆ. ಹಾ
ತೋಚಿನಿ ನಿನ್ಗ.
ಈಗ ಇಲ್ಲ ನೋಡಿ, ಈಗ ಯಾರು ಏನು ಕೇಳಲಾಗಿದ್ರಿ ಏನು?
ಹಾ ಹೇಳಿ ಹೇಳಿ.
ಇಲ್ಲಿ ಬರ್ರಿ, ಇಲ್ಲಿ ಹೊರಗೆ ಒಳಗೆ ನಡ್ರಿ.
ಇಲ್ಲಿ ಬಾ ಇಲ್ಲಿ.
ಸರಿ ಬೇ.
ಹೆಂಗಾಯ್ತ ಇದು?
ಹ್ಞೂ ಸರಿ, ಒಳಗೆ ನಡ್ರಿ, ಇಲ್ಲಿ ಬೆಳಗ್ಗೆ. ಹ್ಞೂ ಹಾ, ಇಲ್ಲ ಈಗ ಈಗ ಹಿಂಗ್ ಮಗ ದುಡ್ಡು ತಂದು ಕೊಡ್ತಾನ ನಿನ್ ಕೈಯಾಗ, ಈಗ ಹೆಂಗ ಅನಸ್ತದ ನಿನಗ?
ಹೆಂಗಾಯ್ತು ಸ್ವಲ್ಪ ಹಾ ನನ್ನ ಹಾಟ್ಯಾಗ ಖಾಯ ಬರ್ತದ ಅನ್ನೋದು ಪಗಾರ.
ಇಲ್ಲ ಖರೆ, ಪ್ರಮೋಷನ್ ಒಂದರ ಒಂದಿಲ್ಲ ದುಡ್ಡು ತಂದು ಕೊಡ್ತಾನ, ಹೆಂಗ ಅನಸ್ತದ?
ಇವ ಒಂದ್ ದಿನ ಮಗ ತಂದ್ ಕೊಟ್ಟವ ನಿನಗ.
ಆಯ್ತು.
ಥೋಡೆ ವಾ ಥೋಡೆ ವಾ ನೋಡು.
ಗಾಡಿ ವಯಸ್ಸ ಈ ದಿನ
ಹ್ಞೂ ಮತ್ತ
ಹದಿನೈದು ಸಾವಿರ ಅವ್ ನೋಡ್ರಿ.
ಹದಿನೈದು ವರ್ಷ ಇಪ್ಪತ್ತು ವರ್ಷದ ಮಗ ಆಗಿದೆ ಈಗ.
ನೀರ್ ಬಾಳ.
ಇದನ್ ಬಾಳ ಏನ್ ತಮ್ಮ
ಯಪ್ಪ,
ಇಲ್ಲ, ಈ ದಿನ ಎಲ್ಲಾರು ಬೈತಿದ್ರಿ, ಇಡೀ ಯಾಕೆ ಮಾಡ್ತಾನೆ, ಇಡೀ ಯಾಕೆ ಮಾಡ್ತಾನಂತೆ.
ಈ ದಿನ ಬೈತಿದೆ ನಾವು.
ಹಾ, ಈ ದಿನ ಬೈತಿದ್ರಿ, ಇಡೀ ಯಾಕೆ ಮಾಡ್ತಾನೆ, ಇಡೀ ಮಾಡ್ತಿದ್ರಿ. ಈಗ ಬೈರಿ ನೋಡ.
ಈಗ ಹೊಡೆದಿದಲ್ಲ, ಇದಕ್ಕೇನ್ ಅನ್ಬೇಕು ನಾ?
ಈಗ ಹೆಂಗ್ ಬಯ? ಆಯ್ ಚಿನ್ನಿ ಕೇಳ, ಚಿನ್ನಿ ಕೇಳ, ಚಿನ್ನಿ.
ಚಿನ್ನಿ, ಏ ಚಿನ್ನಿ, ಹೆಂಗ ಅನಸ್ತದ ಚಿನ್ನಿ?
ಹ್ಮ್
ಚಿನ್ನಿ ಅದು ಈ ಕಡೆ ಈ ಕಡೆ ಭಾವರಸ್ ನೋಡ್ಲತ್ತದ.
ಚಿನ್ನಿ ನೋಡಿಲಿ.
ಹ್ಮ್ ಹೆಂಗ ಅನಸ್ತದ ಹೇಳ ಈಗ? ನಿಮ್ಮ ನೋಡ್ ಮಗ ಎಲ್ಲಾರು ಬೈಲಿತ್ತಿದ್ರು, ನಿನ್ ಮಗ ದುಡಿಯಲತ್ತೆ, ಈಗ ಮಗ ದುಡ್ದ ನಿನ್ ಕೈಯ ಪಗಾರ ತಂದು ಕೊಡ್ತಾನ, ಹೆಂಗ ಅನಸ್ತದ?
ಏಟ್ ಪಗಾರ ತಂದೆ ಯಪ್ಪ?
ಇಲ್ಲ ಇಲ್ಲ, ಬೈತಿದ್ರಿ ಎಲ್ಲಾರು, ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡತೆ.
ಈ ಪಗಾರ ಎಲ್ಲ ಇವು ಹಿಡಿ. ಬೈತಾರ ಮಂದಿ.
ಮಂದಿ ವಿಚಾರ ಮಾಡ್ಕೋ ಕೂತ್ರ ಮನಿ ಸಂಸಾರ ನಡೀತದ ಏನ್ ತಂಗಿ?
ಏ ನಡಲಪ್ಪ.
ಹ್ಞೂ ಮತ್ತ ಅದಕ್ಕೆ ಗೆಳೆಯರೇ, ಈಗ ರೀ
ನಡಲ್.
ಚಿನ್ನಿ ನೋಡಲ್ಲ, ಆಗಿ ನೋಡತಾರ.
ಇವತ್ತು ಈಗ ರೀ ಏನಪ್ಪಾ ಅಂದ್ರೆ ಈಗ ರೀ ಸರಿ ಅದು ಪ್ರಮೋಷನ್, ಸರಿ ಪ್ರಮೋಷನ್ ಹೇಳ್ತೀನಿ ಅವ್ರಿಗೆ.
ಏ ಹೊಳ್ ತಗೋಬಾರ್ದು.
ಈಗ ರೀ ಈಗ ರೀ ಎರಡ್ ಮೂರ್ ಪ್ರಮೋಷನ್ ಮಾಡಿದ ನಾ ಇನ್ಸ್ಟಾಗ್ರಾಮ್ದಾಗ ರೀ. ಆ ಪ್ರಮೋಷನ್ದಿಂದ ಏನಲ್ಲಪ್ಪ ಅಂದ್ರ ಮೂರ್ ಪ್ರಮೋಷನ್ ಮಾಡಿದ ಐದೈದು ಸಾವಿರ ರೂಪಾಯಿ ರೀ. ಅದ್ನ ನೀವೆಲ್ಲ ಯಾಕೆ ಕೊಡ್ರಿ ಇಟ್ಟು ಬಂದವ್ರಿ. ಅದಕ್ಕೆ ನೀವು ನಮ್ದೇನ್ ಇನ್ನ ಯೂಟ್ಯೂಬ್ದೇನ್ ಇನ್ಕಮ್ ಇಲ್ರಿ, ಯೂಟ್ಯೂಬ್ದೇನ್ ಇನ್ಕಮ್ ಇಲ್ಲ. ಅದಕ್ಕಾಗಿ ಎಲ್ಲಾರು ಎಲ್ಲಾರು ಕೇಳ್ತಾರ ಯೂಟ್ಯೂಬ್ದಿಂದ ರೊಕ್ಕ ಬರ್ತಾವಂತ. ಇಲ್ರಿ, ಯೂಟ್ಯೂಬ್ದೇನ್ ಇನ್ಕಮ್ ಬರ್ಲ್ರಿ. ಅದಕ್ಕಾಗಿ ನಾವು ಸುಮ್ಮ ಅದು ಫ್ಯಾಮಿಲಿ ವಿಡಿಯೋ ಮಾಡ್ತೀವ್ರಿ. ವಿಡಿಯೋ ಇಷ್ಟ ಆತ್ ಆತಿತ್ತಂದ್ರ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಧನ್ಯವಾದಗಳು.
ಇನ್ಕಮ್.